ಎಲ್ಲ ಗೆಸ್ಟ್ ಟೀಚರ್ ಆಸ್ಪಿರೆಂಟ್ಸ್ಗೆ ನಮಸ್ಕಾರ. ಜಸ್ಟ್ ಫ್ಯೂ ಅವರ್ಸ್ ಬ್ಯಾಕ್, ಒಂದು 2 ಗಂಟೆಗಳ ಹಿಂದೆ ಒಂದು ವಿಡಿಯೋ ಮಾಡಿದೆ. ಇನ್ನೂ ಕೂಡ ಈ ವರ್ಷದ ಒಂದು ಅತಿಥಿ ಶಿಕ್ಷಕರಿಗೆ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ಸುತ್ತೋಲೆ ಆಗಲಿ, ಜ್ಞಾಪನಾ ಪತ್ರ ಆಗಲಿ ಯಾವುದೂ ಬಂದಿಲ್ಲ ಅಂತ. ಸೊ ಅಲ್ಲಿ ಒಂದಷ್ಟು ಪಾಯಿಂಟ್ಸನ್ನ ಕೂಡ ಹೇಳಿದ್ದೆ ನಾನು. ಜಾಸ್ತಿ ಡಿಲೇ ಆಗಲ್ಲ ಈಗ. ಸೊ ವಿತಿನ್ ಫ್ಯೂ ಡೇಸಲ್ಲಿ ಬರುತ್ತೆ. ಪ್ರಸ್ತಾವನೆಗಳೆಲ್ಲ ಹೋಗಿದೆ, ರಿಕ್ವಿಷನ್ ಜಾಸ್ತಿ ಹೋಗ್ತಾ ಇದೆ, ಮಕ್ಕಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ತೊಂದರೆ ಆಗುತ್ತೆ, ಬೇಗ ಮಾಡಿ ಅಂತ. ಸೊ ಅದ್ರ ಬೆನ್ನಲ್ಲೇ ಈಗ ಅದೇನೋ ಗೊತ್ತಿಲ್ಲ, ಒಳ್ಳೆ ಗಳಿಗೆ ಅನ್ಕೋತೀನಿ ನಾನು ಅಪ್ಲೋಡ್ ಮಾಡಿದ್ದು. ಈಗ 3 ಅವರ್ಸ್ ಆದಮೇಲೆ ಸೊ ಈಗ ಫೈನಲಿ ಅತಿಥಿ ಶಿಕ್ಷಕರ ನೇಮಕಾತಿಗೆ ಒಂದು ಸರ್ಕ್ಯುಲರ್ ಬಿಡುಗಡೆ ಆಗಿದೆ ಅಫಿಷಿಯಲ್ ಆಗಿ. ನೋಡಿ, ಡೇಟ್ ಅಬ್ಸರ್ವ್ ಮಾಡಿ, 3/6/2024. ಒಂದಷ್ಟು ಭಾಳ ಪ್ರಮುಖವಾದಂಥ ಪಾಯಿಂಟ್ಸ್ ಇದೆ, ಎಲ್ಲವನ್ನ ಹೇಳ್ಬಿಡ್ತೀನಿ. ಇದನ್ನ ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ, ಸೊ ಪೇ ಸ್ಕೇಲ್ ಹೆಂಗೆ ಇದನ್ನು ಈಗ ಮಾಡಿರುವಂಥದ್ದು, ಈ ವರ್ಷ ಜಾಸ್ತಿ ಮಾಡಿದ್ರು ಅಥವಾ ಕಡಿಮೆ ಎಲ್ಲ ನೋಡೋಣ ಈಗ. ಆ್ಯಂಡ್ ಬಿಫೋರ್ that ದಯಮಾಡಿ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದಾರೋ ಕೂಡಲೇ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಮರದಿ ಪ್ರೆಸ್ ಮಾಡಿ ಅಂತ ಹೇಳ್ತಾ, so let's begins right ನಾವು. ನೋಡಿ, ಇಲ್ಲಿ ಸಬ್ಜೆಕ್ಟಲ್ಲಿ 2024 ಮತ್ತು 25ನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವ ಕುರಿತು ಅಂತ ಇದೆ ಇಲ್ಲಿ. ಯಾವುದರಲ್ಲಿ? ಈ ಸಬ್ಜೆಕ್ಟಲ್ಲಿ ಆಯಿತಾ ನಿಮಗೆ. ನೋಡಿ, ಇದು ಹೈಸ್ಕೂಲ್ದು ಗೆಸ್ಟ್ ಟೀಚರ್ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಾಗ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಸರ್ಕ್ಯುಲರ್ ಬಿಡುಗಡೆ ಆಗಿಲ್ಲ. ಇದು ಬಂದಿರೋದು only for primary school teachers, guest ಟೀಚರ್ಸ್ಗೆ ಸಂಬಂಧಪಟ್ಟಿದ್ದಷ್ಟೇ ಇದು, ಪ್ರೈಮರಿಗೆ ಮಾತ್ರ ಇದು, ಆಯಿತಾ. ಸೊ ನೆಕ್ಸ್ಟು ಸ್ಕಾಲಪ್ ಮಾಡ್ತೀನಿ, ಕೆಲವೊಂದು ಭಾಳ ಎಲ್ಲವನ್ನು ಹೇಳಲಿಕ್ಕೆ ಹೋಗಲ್ಲ. ನೋಡಿ, ಇಲ್ಲಿ ಟೋಟಲ್ ನಂಬರ್ ಆಫ್ ಪೋಸ್ಟು ಸುಮಾರು 35,000 ಇಲ್ಲಿ ತಗೊಂಡಿರುವಂಥದ್ದು. ಇಲ್ಲಿ ನೋಡಿ, ಇಲ್ಲಿ ಹೇಳಿದರೆ ಇಲ್ಲಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ 2024 ಮತ್ತು 25ನೇ ಶೈಕ್ಷಣಿಕ ಸಾಲಿಗೆ ರಾಜ್ಯದ ಸರ್ಕಾರಿ ಪ್ರಾಥಮಿಕ ಶಾಲೆಗಳಲ್ಲಿ ಖಾಲಿ ಇರುವ ಬೋಧಕ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ದೃಷ್ಟಿಯಿಂದ ಕಾಯಂ ಶಿಕ್ಷಕರ ನೇಮಕಾತಿಯಾಗುವವರೆಗೂ ಅಥವಾ ಶೈಕ್ಷಣಿಕ ವರ್ಷದ ಅಂತ್ಯದವರೆಗೆ ಯಾವುದು ಮೊದಲೋ ಅಲ್ಲಿಯವರೆಗೆ ಶಿಕ್ಷಕರ ಕೊರತೆಯನ್ನು ನೀಗಿಸುವ ದೃಷ್ಟಿಯಿಂದ ಒಟ್ಟು 35,000 ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ನೇಮಕ ಮಾಡಿಕೊಳ್ಳಲು ಉಲ್ಲೇಖ 1 ಸರ್ಕಾರದ ಪತ್ರದಲ್ಲಿ ಅನುಮತಿ ನೀಡಲಾಗಿದೆ. ಸೊ ಪ್ರಸ್ತಾವನೆ ಹೋಗಿತ್ತು, ಈಗ ಅಪ್ರೂವಲ್ ಪಾಸ್ ಆಗಿಬಿಟ್ಟಿದೆ, ಆಯಿತಾ. It's well and good, ಇದು ಇನ್ನೇನು ಸಮಸ್ಯೆ ಇಲ್ಲ. ಈಗ DDPಗೆ ಹೋಗಿರುತ್ತೆ, ಅದು BOಗೆ ಬರುತ್ತೆ. ಅಲ್ಲಿಂದ ಅವರು ಸ್ಕೂಲ್ HMಸಿಂದ ಮಾಹಿತಿಯನ್ನು ಕಲೆ ಹಾಕೊಂಡು ಇಮಿಡಿಯೇಟು ನೇಮಕಾತಿಯನ್ನು ಮಾಡ್ಕೊಳ್ಳಿಕ್ಕೆ ಅವರು ಸೊ ಆದೇಶವನ್ನು ಅವರು I think ಅವರ ಒಂದು ಆಫ್ ಕಚೇರಿಯಿಂದ ಅವ್ರು ಬಿಡುಗಡೆ ಮಾಡ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಒಂದಷ್ಟು ಕಂಡೀಷನ್ಸ್ ಹೇಳಿದ್ದಾರೆ. ಇದನ್ನು I think recruitment ಮಾಡಬೇಕಾದ್ರೆ ನೋಡಿ ಇಲ್ಲಿದೆ, ಇಲ್ಲಿ ಮಂಜೂರಾದ ಖಾಲಿ ಹುದ್ದೆಗಳಿಗೆ ಎದುರಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಳ್ಳುವುದು ಅಂತ. ಅಂದರೆ ಎಷ್ಟು ಹುದ್ದೆಗಳು ಮಂಜೂರಾಗಿದೆ ಅಷ್ಟಕ್ಕೆ ನೇಮಕ ಮಾಡ್ಕೊಳ್ಬೇಕು, ಸೊ ಎಕ್ಸಸ್ ಮಾಡೋಂಗಿಲ್ಲ ಅಂತ. ನೋಡಿ ಇಲ್ಲಿ ಸೊ ಸಂಬಂಧಪಟ್ಟಂಥ ಮುಖ್ಯ ಶಿಕ್ಷಕರುಗಳು ಈ ಅತಿಥಿ ಶಿಕ್ಷಕರ ನೇಮಕಾತಿಯನ್ನು ಮಾಡಬೇಕು. ಬಟ್ ಹೇಗೆ ಮಾಡಬೇಕು ಅವರು, that is very important. ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರನ್ನು ಪ್ರಮುಖವಾಗಿ ಆದ್ಯತೆಯ ಮೇರೆಗೆ ಗ್ರಾಮೀಣ ಪ್ರದೇಶ, ಮೊದಲು ಅಲ್ಲಿ ಲೋಕಲ್ ಅಂತ ಯಾರು ಇರ್ತಾರೆ, ಅಲ್ಲಿ B.Ed ಮಾಡೋರು, D.Ed ಮಾಡೋರು, ಅವರಿಗೆ ಪ್ರಯಾರಿಟಿ ಕೊಡಬೇಕು. ಅದಿಲ್ಲ ಅಂದರೆ ಪಕ್ಕದ ಹಳ್ಳಿಗೆ ಬರಬೇಕು. ಅದು ಇಲ್ಲ ಅಂದರೆ ಬೇರೆ ಬೇರೆ ಭಾಗದಿಂದ I think ಅವರು ಕ್ವಾಲಿಫಿಕೇಷನ್ ಇದ್ದರೆ, ಎಕ್ಸ್ಪೀರಿಯನ್ಸ್ ಇದ್ದರೆ ಅಥವಾ ಮೆರಿಟ್ ಇದ್ದರೆ ಅವ್ರನ್ನ ತಗೊಂಡು ಸರ್ವಿಸ್ ಮಾಡಿಸ್ಬೋದು ಅಲ್ಲಿ. ಈ ರೀತಿಯಾಗಿ ಅವಕಾಶ ಇದೆ. ನೆಕ್ಸ್ಟು ರಾಜ್ಯದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಡಿ ವಿಶೇಷವಾಗಿ ಆರಂಭವಾಗಿರ್ತಕ್ಕಂಥ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು, ದ್ವಿಭಾಷಾ ಅಂದರೆ ಬಿಲಿಂಗ್ವಿಯಲ್ ಅಂತ ಆಂಗ್ಲ ಭಾಷಾ ಮಾಧ್ಯಮದ ತರಗತಿಗಳಿರ್ತಕ್ಕಂಥ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ 100% ಅತಿಥಿ ಶಿಕ್ಷಕರನ್ನು ಆದ್ಯತೆಯ ಮೇರೆಗೆ ನೇಮಕಾತಿ ಮಾಡುವುದು. ಇದೊಂದು ಪಾಯಿಂಟ್ ಎಕ್ಸ್ಟ್ರಾ ಮಾಡಿದ್ದಾರೆ. ಈಗ ಏನು ಪಬ್ಲಿಕ್ ಶಾಲೆಗಳಿದೆ, ಈಗ ಅಲ್ಲೂ ಕೂಡ ಇವ್ರನ್ನ ರಿಕೂಪ್ ಮಾಡಲಿಕ್ಕೆ ಅವಕಾಶ ಮಾಡಿರೋದು, ಅಂದರೆ 100% ಅಲ್ಲಿ ಮಾಡಬೇಕು ಅಂತ. Next it is very important point ಇಲ್ಲಿದೆ ನೋಡಿ. ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ನಿಗದಿಪಡಿಸಿರುವ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸಿ ಮೆರಿಟ್ ಆಧಾರದ ಮೇಲೆ ಆಯ್ಕೆ ಮಾಡುವುದು. ಈ ಪಾಯಿಂಟ್ ಇಟ್ಕೊಂಡು ಬೇಕಾದ್ರೆ ನೀವು ಸೊ ಲೀಗಲಿ ನೀವು I think move ಮಾಡ್ಬೋದು, ಏನು ತೊಂದರೆ ಇಲ್ಲ. ಮುಂಚೆ ಏನಾದ್ರು ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಇದ್ದರೆ ಅಥವಾ ನಿಮ್ಮದೇ ಮೆರಿಟ್ ಇದ್ದರೆ it is legal ಆಗಿ ಬೇಕಾದರೆ ನೀವು ಒಂದಷ್ಟು ಮಾತಾಡಲಿಕ್ಕೆ ಅವಕಾಶ ಇದೆ ಇಲ್ಲಿ. ಅತಿಥಿ ಶಿಕ್ಷಕರ ಹಾಜರಾತಿ ವಹಿಯನ್ನು ಪ್ರತ್ಯೇಕವಾಗಿ ನಿರ್ವಹಣೆ ಮಾಡುವುದು, ಅಂದರೆ ಪ್ರತಿ ವರ್ಷ ಕೂಡ ಈವನ್ ಪರ್ಮನೆಂಟ್ ಟೀಚರ್ಸ್ ಅದು ಬೇರೆ ಇರುತ್ತೆ, ಇವ್ರನ್ನ ಸಪ್ರೇಟಾಗಿ ಮೇಂಟೈನ್ ಮಾಡಬೇಕಾಗುತ್ತೆ. ಇನ್ನು ಸೊ ಈ ಸಲ ಪೇ ಸ್ಕೇಲ್ ಜಾಸ್ತಿ ಮಾಡ್ತಾರೆ ಸರ್ ಹಾಗೆ ಹೀಗೆ ಅಂತ ತುಂಬ ಜನ ಕೇಳಿದರು. ಆ ರೀತಿ ಯಾವುದೇ ರೀತಿಯ ಪೇ ಸ್ಕೇಲ್ ಇನ್ಕ್ರೀಸ್ ಆಗಿಲ್ಲ. 10,000 ಏನಿದೆ ಅದೇ ಇದು ಕಂಟಿನ್ಯೂ ಆಗುತ್ತೆ ಎವ್ರಿ ಮಂತು ಪ್ರೈಮರಿ ಅವರಿಗೆ. ಅಂದರೆ ಹೈಸ್ಕೂಲ್ಗೆ ಮಾಮೂಲಿ 10.5 ಇರುತ್ತೆ. ಸೊ ಇನ್ನು ಜಾಸ್ತಿ ನಾನು ಹೇಳಲಿಕ್ಕೆ ಹೋಗಲ್ಲ, ಎಲ್ಲವೂ ನಿಮಗೆ ಗೊತ್ತಿದೆ. So same in copy paste ಆಗಿದೆ ಅಷ್ಟೇ ಉಳಿದಂಥ ಎಲ್ಲ ಅಂಶಗಳು. ಅದನ್ನು ಬಿಟ್ಟು ನೋಡಿ ಇಲ್ಲಿದೆ, ಇಲ್ಲಿ ಕೊನೆಯದಾಗಿ ಒಂದು ನಮೂನೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಸೊ that is ಪ್ರಾಥಮಿಕ ಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿ ವಿವರ ಅಂತ, ಕ್ರಮ ಸಂಖ್ಯೆ, ಜಿಲ್ಲೆಯ ಹೆಸರು, ಮಂಜೂರಿಸಿದ ಒಟ್ಟು ಅತಿಥಿ ಶಿಕ್ಷಕರ ಸಂಖ್ಯೆ, ಸೊ ತಾಲೂಕಿನ ಹೆಸರು, ತಾಲೂಕು ಪಂಚಾಯತಿ ಹೆಸರು, ಖಾಲಿ ಇರುವ ಒಟ್ಟು ಬೋಧಕ ಹುದ್ದೆಗಳ ವಿವರ ಅಂತ. ಅಲ್ಲೇನಾದ್ರು GPT ಇದ್ದರೆ PhD ಇದ್ದರೆ ಅದು ಅವರು ಮೆನ್ಷನ್ ಮಾಡಿಕೊಡ್ಬೇಕು. ಹಂಚಿಕೆ ಮಾಡಲಾದ ಅತಿಥಿ ಶಿಕ್ಷಕರ ಸಂಖ್ಯೆ ಅಂತ, ಅಂದರೆ ಆಯಾ ಶಾಲೆಗಳಲ್ಲಿ ಎಷ್ಟು ಹುದ್ದೆಗಳು ಖಾಲಿ ಇದೆ ಅಂತ. ನೇಮಕಗೊಂಡ ಅತಿಥಿ ಶಿಕ್ಷಕರ ಸಂಖ್ಯೆ ಅಂದರೆ ಅವರು ಎಷ್ಟು ಹುದ್ದೆ ಖಾಲಿ ಇತ್ತು ಒಂದು ಸ್ಕೂಲಲ್ಲಿ, ಅವರು ಎಷ್ಟು ಜನರನ್ನೇ ತಗೊಂಡಿದ್ದಾರೆ ಅಂತ. ಇನ್ನು ಅಗತ್ಯ ಇರುವ ಅನುದಾನದ ವಿವರ ಅಂತ ಹೇಳಿದರೆ ಈ ನಮೂನೆಯಲ್ಲಿ ಅದು ಕೊಡಬೇಕಾಗತ್ತೆ. ಇನ್ನು ಇಲ್ಲಿ ಸೊ I think ಜಿಲ್ಲಾವಾರು ತಾಲೂಕುವಾರು ಎಷ್ಟೆಷ್ಟು ವೇಕೆಂಟ್ ಇದೆ ಎಲ್ಲವನ್ನ ಕೊಟ್ಟಿದ್ದಾರೆ. ಈಗಾಗಲೇ ನಾನು ಟೆಲಿಗ್ರಾಮಿಗೆ ಶೇರ್ ಮಾಡಿದ್ದೀನಿ, ಅಲ್ಲಿ ಒಂದು ಕಡೆಯಿಂದ ನೀವು ನೋಡ್ಕೊಳ್ಬೋದು. ನೋಡಿ ಇಲ್ಲಿ ಹೇಳಿದರೆ ಇಲ್ಲಿ ಬ್ಯಾಂಗ್ಳೂರು, ಬಾಗಲಕೋಟೆ, I think Belagavi Chikkodi ಆಗಿರ್ಬೋದು, ಮೈಸೂರು ಭಾಗ, ಹಾಸನ, ಮಂಡ್ಯ, ಅಂದರೆ ಪ್ರತಿಯೊಂದು ಜಿಲ್ಲೆಯ ಪ್ರತಿಯೊಂದು ತಾಲೂಕುಗಳಲ್ಲಿ. ಫಾರ್ ಎಕ್ಸಾಂಪಲ್ ಈಗ ನೋಡಿ ಬಾಗಲಕೋಟೆ ಅಂತ ಬಂದ ತಕ್ಷಣ ಇಲ್ಲಿ ಬಾದಾಮಿ, ಬಾಗಲಕೋಟೆ, ಬಿಳಗಿ ಮತ್ತು ಹುನಗುಂದ, ಜಮಖಂಡಿ, ಮುಧೋಳು ಇಷ್ಟು ಬರುತ್ತೆ ಈಗ ಒಂದು ಬಾಗಲಕೋಟೆ ಅಂದರೆ ಅಲ್ಲಿ ಬರ್ತಕ್ಕಂಥ ಬ್ಲ್ಯಾಕ್ಸು. ಅದೇ ರೀತಿ ನಮ್ಮ ಮೈಸೂರು ಭಾಗಕ್ಕೆ ಬಂದರೆ ಸ್ಕಲಪ್ ಮಾಡೋಣ ತುಂಬ ಎಲ್ಲ ಇದೆ, ಆಲ್ಮೋಸ್ಟ್ ಸ್ಟೇಟಲ್ಲಿ ಬರ್ತಕ್ಕಂಥ ಎಲ್ಲ ಜಿಲ್ಲೆಗಳು ಮತ್ತು ಬ್ಲ್ಯಾಕ್ಸನ್ನು ಮೆನ್ಷನ್ ಮಾಡಿದರೆ ದಕ್ಷಿಣ ಕನ್ನಡ, ಚಿತ್ರದುರ್ಗ, ದಾವಣಗೆರೆ, ಧಾರವಾಡ, ಗದಗು. ಸೊ ಆಯಾ ಭಾಗದವರು ನೀಟಾಗಿ ಇದು ನೋಡ್ಕೊಳ್ಳಿ ಈ ಕಾಲಮನ್ನು ಎಷ್ಟೆಷ್ಟು ವೇಕೆಂಟ್ ಇದೆ ಅಂತ. ನೋಡಿ ಇಲ್ಲಿ ಮೈಸೂರು, ಇಲ್ಲಿ ಮೈಸೂರಿಗೆ ಬಂದರೆ ನೋಡಿ SD Kote, Hunsur, KR Nagar. ಹೇಳ್ಬಿಡ್ತೀನಿ ನಿಮಗೆ SD ಕೋಟೆ ಸೊ 271. ಸೊ ಇದು I think 271 ಅಂದರೆ ಎಸ್ ಹಂಚಿಕೆ ಆಗಿರ್ತಕ್ಕಂಥ ಅತಿಥಿ ಶಿಕ್ಷಕರ ಹುದ್ದೆಗಳ ಸಂಖ್ಯೆ ಅದು 271 ಅಲ್ಲೇ ಹೇಳಿದ್ದಾರೆ ಅದನ್ನು. ಇನ್ನು ಅದ್ರ ಬಿಟ್ಟರೆ ನೋಡಿ ಮೈಸೂರು ನಾರ್ತು, ರೂರಲ್ಲು, ಸೌತು, ಇನ್ನು ನಂಜನಗೂಡು, ಪಿರಿಯಾಪಟ್ಟಣ, ಟಿ ನರಸೀಪುರ ಇಷ್ಟು ಆಯಿತಾ. ಸೊ ಇನ್ನು ಮೈಸೂರು ಸೌತು, ನಂಜನಗೂಡು, ಪಿರಿಯಾಪಟ್ಟಣದಲ್ಲಿ 20, 108, 188 ಈ ಥರ ಹುದ್ದೆಗಳು ಖಾಲಿ ಇರುವಂಥದ್ದು. ಸೊ ಆಯಾ ಭಾಗದವರು ಇದನ್ನು ನೀಟಾಗಿ ಚೆಕ್ ಮಾಡ್ಕೊಳ್ಬೋದು. ಹಾಗಾಗಿ ಸೊ ಮಾಹಿತಿ ಇಮಿಡಿಯೇಟ್ ಬಂತಲ್ಲ, ಹಾಗಾಗಿ ನಾನು ನಿಮಗೆ ಸ್ವಲ್ಪ ಭಾಳ ಬೇಗ ಇನ್ಫಾರ್ಮೇಷನ್ ಪ್ರೊವೈಡ್ ಮಾಡೋಣ ಅಂತ ನಿಮಗೆ ಈ ವಿಡಿಯೋ ಮುಖಾಂತರವಾಗಿ ಹೇಳಿತ್ತು. ಸೊ ಸ್ಟಾರ್ಟ್ ಮಾಡಿ, ದಯಮಾಡಿ ಯಾರೆಲ್ಲ ಆಸ್ಪಿರೆಂಟ್ಸ್ ಇದ್ದಾರೋ ಬೇಗ ನಿಮ್ಮ ಡಾಕ್ಯುಮೆಂಟ್ಸ್ ಎಲ್ಲ ತೊಗೊಂಡೋಗ್ಬಿಟ್ಟು ಸಬ್ಮಿಟ್ ಮಾಡಿ. ಸೊ ಮುಂಚೆ ವರ್ಕ್ ಮಾಡೋರಿಗೆ ಏನು ತೊಂದರೆ ಇಲ್ಲ, I think ಒಂದು ಎಕ್ಸ್ಪೀರಿಯನ್ಸ್ ಇರುತ್ತೆ, ಏನು ಪ್ರಾಬ್ಲಮ್ ಇಲ್ಲ. ನೀವು ಅಕಾಡೆಮಿಕಲಿ ವರ್ಕ್ ಮಾಡಿರ್ತೀರ ಅಲ್ಲಿ. ಸೊ ನೀವು ಯೂಶ್ವಲಿ ನಿಮ್ಮ ಪ್ರಯತ್ನ ನೀವು ಮಾಡಿ. ನೆಕ್ಸ್ಟು ಈಗ ಅವರು BO ಆ್ಯಕ್ಟಿಗೆ ಬಂದು ಸ್ಕೂಲಿಗೆ ಬರುತ್ತೆ, ಆಲ್ಮೋಸ್ಟ್ ನಿಮ್ಮ ಪ್ರಯತ್ನಗಳನ್ನ ಮಾಡ್ತಾ ಹೋಗಿ. ಎಲ್ರಿಗೂ ಒಳ್ಳೆಯದಾಗಲಿ. ಸಾಧ್ಯ ಆದರೆ ನಾಳೆ ವಿವರವಾಗಿ ಮತ್ತೊಂದು ವಿಡಿಯೋ ಮುಖಾಂತರವಾಗಿ ಎಲ್ಲವನ್ನ ಹೇಳೋ ಪ್ರಯತ್ನ ಮಾಡ್ತೀನಿ. ಸೊ ಇದು ಇಮಿಡಿಯೇಟ್ ಬಂತಲ್ಲ ನೋಟಿಫಿಕೇಷನ್, ಜ್ಞಾಪನಾ ಪತ್ರ, ಹಾಗಾಗಿ ಫಸ್ಟು ಮಾಹಿತಿ ಕೊಡೋಣ ಅಂತ ಅಂದ್ಬಿಟ್ಟು ನಿಮಗೆ ಈ ವಿಡಿಯೋನ ಮಾಡಿದ್ದು. ಸೊ ಧನ್ಯವಾದ ಈ ವಿಡಿಯೋನ ಇಷ್ಟೊತ್ತು ವಾಚ್ ಮಾಡೋದಕ್ಕೆ.